ಅವತ್ತಿನ ದಿವಸಕ್ಕೆಲ್ಲ ಏನು ಅಂತ ಹೇಳಿದ್ರೆ, ನಾವು ದೊಡ್ಡ ದೊಡ್ಡ ಸೆಟ್ಗಳು ಹಾಕಿ ನಿರ್ಮಾಣ ಮಾಡಿ ಚಿತ್ರೀಕರಣ ಮಾಡೋ ಯೋಗ್ಯತೆ ನಮ್ಮ ನಿರ್ಮಾಪಕರಿಗೆ ಇರಲಿಲ್ಲ. ದೊಡ್ಡ ದೊಡ್ಡ ಕಂಪನಿ ಅಂತ ಹೇಳಿದ್ರೆ ವಾಹಿನಿಯವರು ಅವರುಗಳು ಇವರುಗಳೆಲ್ಲ ಹಾಕೋರು. ಯಾಕೆಂದರೆ ಅವರು ಮಲ್ಟಿ ಲ್ಯಾಂಗ್ವೇಜ್ ಮಾಡಬೇಕು, ಹಲವು ಭಾಷೆಗಳಲ್ಲಿ ಮಾಡೋರು. ಒಂದು ಅರಮನೆ ಸೆಟ್ ಹಾಕ್ತು ಅಂದರೆ ಅದು ಹಾಗೆ ಇರೋದು ಒಂದು ವರ್ಷ, ಆರು ತಿಂಗಳು, ಎಂಟು ತಿಂಗಳು. ಸೊ ಅದರಲ್ಲಿ ಯಾರ್ಯಾರು ಬೇಕೋ ಅವರೆಲ್ಲ ಶೂಟ್ ಮಾಡ್ಕೊಂಡು ಹೋಗೋರು. ಸೊ ಆ ಥರ ಸೆಟ್ ಇದ್ಬಿಟ್ಟಿರೋದು. ಈ ಥರದ್ದು ನಮಗೆ ವೀರ ಸಂಕಲ್ಪದಲ್ಲೂ ಕೂಡ ಒಂದು ದೊಡ್ಡ ಅರಮನೆ ಬೇಕಾಗಿತ್ತು, ದೊಡ್ಡ ಹಾಲ್ ಬೇಕಾಗಿತ್ತು. ಸೊ ಆ ಥರದ್ದು ನಮಗೆ ರೆಡಿಮೇಡ್ ಸಿಕ್ತು. ಸೊ ಕಾಸ್ಟ್ಯೂಮ್ ಗಿಸ್ಟ್ಯೂಮು ಎಲ್ಲನೂ ಮಾಡಿದ್ದಾಯಿತು. ಇವರು ಪಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅವಾಗ ಏನಾಯಿತು ಅಂತ ಹೇಳಿದ್ರೆ, ಇವರು ಪಾರ್ಟು ಮಾಡಬೇಕು, ಸ್ಕ್ರಿಪ್ಟು ಬರೀಬೇಕು, ಡೈರೆಕ್ಷನ್ನು ಮಾಡಬೇಕು, ಮೇಲ್ವಿಚಾರಣೆನೂ ನೋಡ್ಕೋಬೇಕು. ಸೊ ಇಷ್ಟು ಕೆಲಸ ಮಾಡಬೇಕು ಅಂದಾಗ ಏನು ಆಗ್ತಾನೇ ಇರಲಿಲ್ಲ. ಅವತ್ತೊಂದು ದಿವಸಕ್ಕೆ, ಇವತ್ತೂ ನೀವು ಕೇಳಿರ್ಬೋದು, ಸಿ ವಿ ಶಿವಶಂಕರ್ ಅಂತ ಒಬ್ಬರು, ಅವರು ಹಿಂದೆ ಬಹಳ ವರ್ಷಗಳ ಹಿಂದೆ ಹುಣಸೂರು ಕೃಷ್ಣಮೂರ್ತಿಗಳ ಮನೆಯಲ್ಲಿ ಹಿಂದಿ ಹೇಳ್ಕೊಡೋಕ್ಕೆ, ಪಾಠ ಹೇಳ್ಕೊಡೋಕ್ಕೋಸ್ಕರ, ಮಕ್ಕಳಿಗೆ ಪಾಠ ಹೇಳ್ಕೊಡೋಕ್ಕೋಸ್ಕರ ಮನೆಗೆ ಬಂದವರು ಅವರು. ಮೇಷ್ಟ್ರು ಅಂತಲೇ ನಾವು ಇವತ್ತು ಕೂಡ ಸಿ ವಿ ಶಿವಶಂಕರ್ನ ಕರೆಯೋದು ಮೇಷ್ಟ್ರೇ ಅಂತ ಕರಿತೀವಿ ಹೊರತು ಸಿ ವಿ ಶಿವಶಂಕರ್ ಅಂತ ಕರೆಯಲ್ಲ. ಅವರು ಕನ್ನಡ ಹೇಳ್ ಇದು ಹಿಂದಿ ಹೇಳ್ಕೊಡೋಕೆ ಬರೋರು. ಹಾಗೇನೇ ಅವರು ಅಲ್ಲೆಲ್ಲೋ ರೂಮಲ್ಲಿ ಇದ್ದವ್ರು ಹಂಗೂ ಹಿಂಗೂ ಮಾಡ್ಕೊಂಡಿದ್ದಾನೆ, ಹುಣಸೂರು ಮನೆಯಲ್ಲೇ ಕ್ಯಾಂಪ್ ಆಗೋಯ್ತು ಇರೋರವರು. ಕಾಲಕ್ರಮೇಣ ಈ ವೀರ ಸಂಕಲ್ಪ ಬರೋ ಹೊತ್ತಿಗೆ ಅವ್ರ ಮನೆ ಕಟ್ಟಿ ನೋಡು ಅನ್ನೋ ಚಿತ್ರಕ್ಕೆ ನಿರ್ದೇಶನಕ್ಕೆ ಹೋಗಬೇಕಾಯ್ತು. ಆ ಸಮಯದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಹುಣಸೂರು ಕೃಷ್ಣಮೂರ್ತಿಗಳಿಗೆ ಕೆಲಸ ನೋಡ್ಕೊಳ್ಳೋದಕ್ಕೆ ಯಾರೂ ಇರಲಿಲ್ಲ. ಅವ ಇವತ್ತೊಂದು ದಿವಸಕ್ಕೆ ಆರಾರು ಜನ, ಎಂಟೆಂಟು ಜನ associate director, associate director, assistant director, ಇನ್ನೊಬ್ಬ ಅಸಿಸ್ಟೆಂಟು, ಹೀಗೆ ದೊಡ್ಡ ದೊಡ್ಡ ಚಿತ್ರಕ್ಕೆ ಎಂಟು ಜನ ಇರ್ತಾರೆ ಇವತ್ತೊಂದು ದಿವಸಕ್ಕೆ. ಅವತ್ತೊಂದು ದಿವಸಕ್ಕೆ ನಾವೆಲ್ಲ ಒಬ್ಬರೇ ಒಬ್ಬರು ಸುಲ್ತಾನರು, ಒಬ್ಬನೇ ಒಬ್ಬ ಅಸೋಸಿಯೇಟ್ ಡೈರೆಕ್ಟ್ರು, ಅವನೇ ಅಸಿಸ್ಟೆಂಟ್ ಡೈರೆಕ್ಟ್ರು, ನಾನೇ ಇದ್ದೀನಲ್ಲ ಸಾಕ್ಷಿ. ಯಾವಾಗ ಶಿವಶಂಕರ್ ಹೊರಟೋದ್ರು, ಅದಕ್ಕೆ ಮುಂಚೆ ರತ್ನಾಕರ್ ಅಂತ ಇದ್ದರು, ಅವರು ಹೋಗ್ಬಿಟ್ರು. ರತ್ನಾಕರ ಭಾಳ ಕಾಮಿಡಿ ಕಲಾವಿದರು ಅವರು, ಅವರು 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 ಕೂಡ ಅಸೋಸಿಯೇಟ್ ಡೈರೆಕ್ಟ್ರು.
ನಿಮ್ಮ ಗುರು ಶಿಷ್ಯರು ಇದ್ದಾರಲ್ಲ ಅವರು.
ಎಸ್, ನನ್ನ ಪುಣ್ಯ ಅವೆಲ್ಲ. ಸೊ ಅವರು ಕೂಡ ಮೊದಲು ಹುಣಸೂರು ಜೊತೆ ಇದ್ದರು. ಅವರು ಅವರು ಡೈರೆಕ್ಟರ್ ಆದರು. ಅವರು ಕ್ಯಾಮರಾಮನ್ ಮಧುಸೂದನ್ನು ಅವರಿಬ್ಬರು ಡೈರೆಕ್ಟರ್ ಆದರು. ಅವ್ರು ಹೊರಟೋದ್ರು ಬಿಡಿ. ಈಗ ಶಿವಶಂಕರ್ಗೆ ಮನೆ ಕಟ್ಟಿ ನೋಡುವ ಒಂದು ಆಫರ್ ಬಂತು. ಅವ್ರಿಗೂ ಆಸೆ ಇತ್ತು ಡೈರೆಕ್ಟರ್ ಆಗಬೇಕು ಅಂತ, ಅವರು ಡೈರೆಕ್ಟರ್ ಕೊಟ್ಟೋಗ್ಬಿಟ್ರು. ಈಗ ಇಲ್ಲಿ ನೋಡ್ಕೊಳ್ಳೋಕ್ಕೆ ಬೇರೆ ಯಾರೂ ಇರಲಿಲ್ಲ. ಸೊ ನಮ್ಗೆ ನಾನೇ ಇದ್ದಿದ್ದು. ನನಗೆ ಹೇಳಿದ್ರು, ಯಾಕೆಂದರೆ ದ್ವಾರಕೀಶ್ ಬೇರೆ ಪಾರ್ಟ್ ಮಾಡ್ತಾ ಇದ್ದ. ಸೊ ನಮಗೆ ಆ ಚಿತ್ರದಲ್ಲಿ ಟೈಟಲ್ಸಲ್ಲಿ ಇರುತ್ತೆ ಅಸೋಸಿಯೇಟ್ ಡೈರೆಕ್ಟರ್ ಅಂತ ಹಾಕಿದ್ದಾರೆ. ಅದರಲ್ಲಿ H R Bhargava B S C Dwarkanath ಅಂತ ಹಾಕಿದ್ದಾರೆ. ದ್ವಾರಕೀಶ್ ಅವತ್ತು ದ್ವಾರಕಾನಾಥ್, ದ್ವಾರಕೀಶ್ ಆಗಿರಲಿಲ್ಲ. ಅವನು ಪಾರ್ಟ್ ಮಾಡ್ತಾಯಿದ್ದ. ಇವೆಲ್ಲ ನೋಡ್ಕೋತ ನೋಡ್ಕೊಳ್ಳೋ ಜವಾಬ್ದಾರಿ ನನಗೆ ಬಿತ್ತು. ನನಗೇನೂ ಗೊತ್ತಿಲ್ಲ. ಪ್ರೊಡಕ್ಷನ್ ನೋಡ್ಕೊಂಡು ರೂಢಿನೇ ಹೊರತು ಡೈರೆಕ್ಷನ್ ನನಗೆ ಕಾಷಾಯ ಲವಣಾಯ ಗೊತ್ತಿರಲಿಲ್ಲ.